ಹೆಂಗೋ ಆವತ್ತಿಂದ ನೆಮ್ಮದಿ ಆಗೋಯ್ತು ಕಣಮಿ. ಅಳಿಮಯ್ಯ ಬಂದು ಓದ್ತಾವಿಂದ ಒಂಥರ ಅಗ್ರ ಆಗಿವ್ನಿ.
ಅಯ್ಯೋ, ನನಗೂ ಎಷ್ಟೋ ಮನ್ಸು ಸಮಾಧಾನ ಆಯ್ತು ಕಣ್ರಿ, ಭಾಳ ಸಂತೋಷ ಆಯಿತು. ಹೆಂಗೋ ನನ್ನ ಮಗಳು ನೆಮ್ಮದಿಯಾಗಿ ಇದ್ಬಿಟ್ರೆ ಸಾಕು.
ಓ, ಏನಿಲ್ಲ ಸುಮ್ಕಿರು. ನೋಡು, ನನ್ನ ಮಗಳು ಅವತ್ತೇ ಹೊಲ್ತ ಕಳಿಸ್ಬಿಟ್ರು ಅಂತ ಬಂದ್ಬಿಟ್ಟಿದ್ರೆ ಇವತ್ತು ಸರಿ ಮಾಡ್ಕೊಳಕ್ಕಾಯ್ತಿತ್ತು ಅವಳು ಸಂಸಾರವಾ. ಹೆಂಗೋ ಕದ್ದೋ ಮುಚ್ಚೋ ಮಾತಾಡ್ಸೋಕೆ ಗಂಡ ಬರ್ತದಲ್ಲ, ನಂಗೆ ಅಷ್ಟೇ ಸಂತೋಷ.
ಅಯ್ಯೋ, ಎಲ್ಲ ಒಳ್ಳೇದೇ ಆಯ್ತು ಸುಮ್ಕಿರಿ. ನನ್ನ ಮಗಳಿಗೆ ಒಂದಲ್ಲ ಒಂದು ದಿವಸಕ್ಕೆ ಒಳ್ಳೇದಾಗಿ ಚೆನ್ನಾಗಿರ್ತಾಳೆ ಕಣಿ. ನನಗಂತೂ ಅದ್ರ ಮೇಲೆ ನಂಬಿಕೆ ಅದ.
ಹೆಂಗೋ ಚೆನ್ನಾಗಿರ್ಲಿ. ಅಲ್ಲ, ಹಾಗಾದ್ರೆ ಕುರಿ ಮರಿ ಬೇರೆ ಇಟ್ಕೊಂಡೈತಲ್ಲ, ಅದು ಯಾವ ಮಟ್ಟಕ್ಕೆ ನೋಡ್ಕೊಂಡಿದ್ದಾಳ ಕಾಣೆ.
ಅಯ್ಯೋ ಅಯ್ಯೋ, ಮಗಿನ ನೋಡ್ಕೊಳಂಗೆ ನೋಡ್ಕೊಂಡಿರ್ತಾಳೆ ಸುಮ್ಕಿರಪ್ಪ ನಿನ್ನ ಮಗಳು. ಏನೊಂದು ಗಳಿಗೂ ಬುಟ್ಟ ಅಲ್ಲಾಡ್ನಿಲ್ಲ. ಹಂಗೂ ನಾನು ಹೋಗೋ ಹೊತ್ನಲ್ಲಿ ಏನು ಮಾಡಕ್ಕವ ನಿನಗೆ, ಕುರಿ ಮರಿ ಮೇಯ್ಸ್ಕೊಂಡು ಕುತ್ಕೊಂಡು ಯಾಕೆ ಕೊಡು ಅಂತ ಅಂದೆ. ಇಲ್ಲಕ್ಕ ಸುಮ್ಕಿರವ, ಅಟ್ಕ ಹೋಯ್ತೀನಿ ತಗ ಹೋಯ್ತೀನಿ ಅನ್ಕೊಂಡು ಹೋದ್ಲ ತಗೆ. ಎತ್ಕ ಹೋದ್ಲು, ಮಗಿನ ಎತ್ಕೊಂಡು ಹೋಯ್ತಾರಲ್ಲ ಹಂಗೆ. ಏನೋ ತಗ ಸಣ್ಣ ಮಕ್ಳು ಆಡ್ತಾರಲ್ಲ ಹಂಗೆ ಆಡ್ತದೆ. ಏನೋ ತಗೆ, ಇನ್ನೇನು ಮಾಡಿರಿ?
ಇರಲಿ ಸುಮ್ಕಿರು, ತಕೊಂಡು ಹೋಲಂತೆ. ಅಯ್ಯೋ, ಒಂದೇ ಇರ್ತದಲ್ಲ, ಬೆಪ್ಪಂದಂಗೆ ಆಯ್ತದೆ, ತಕೋವಲಿ ಸುಮ್ಕಿರು. ನೀನು ಸೊಸೆ ಇನ್ನೂ ಊಟ ಗೀಟ ಅಂತ ಏನು ಕೊಟ್ಟಿಲ್ವಲ್ಲವ?
ಅಯ್ಯೋ, ಮಾಡಬೇಡ್ದ, ಮಾಡ್ತಾವಳೆ ಸುಮ್ಕಿರಿ.
ಏ, ಸಾರು ಇತ್ತಲ್ಲ ರಾತ್ರಿ ಅದು ಕೋಳಿ ಸಾರು ಇಟ್ಟು ಹೇಳ ಒಂದು ಮುದ್ದೆಯ.
ಏನೋ ಇಕ್ಕಿದ್ನ ಉಣ್ಣು ಸುಮ್ಮನೆ, ಅದು ಇದು ಅನ್ಬೇಡ.
ಎಲ್ಗೋದ ನಿನ್ನ ಮಗ? ಕಾಣ್ತಾನೆ ಇಲ್ವಲ್ಲ?
ಎಲ್ಗೋದನು? ಆರ್ ಕಟ್ಟವನೆ.
ಆ ಕಟ್ಟಿದಾನು? ಎಲ್ಲಿಗೆ ಏನು ಉಳಾಕ್ ಹೋಗಿದಾನ್ಲೇ? ಈ ಬೇಸಿಗೆಲಿ ಏನು ಮಾಡೋಣಂತೆ ಈ ಬಿಸಿಲಲ್ಲಿ?
ಅಯ್ಯೋ, ಅದೇನೋ ಸಾವಂತಕಾಯಿ ಹಾಕದಕನವ ಅಂತ ನನ್ನ ಮನೆ ದಿವಸ. ಅಯ್ಯೋ ಓಲ ಮಗ, ಆದದ್ದು ಹಾಕಿರೋ ಸುಮ್ಮನೆ ಆರಂಭ ಆರಂಭ ಅನ್ಕೊಂಡು ಕೈ ಸುಟ್ಕೊಳ್ಳೋದು ಬೇಡ, ಸುಮ್ಕಿಲ್ಲ ತಗೆ ಅಂತ ಅನ್ನ. ಇಲ್ಲ ಕತೆ ಹೊಸಿ ಹಾಕ್ತೀನಿ ಈಗ ಬ್ಯಾಸ್ಗೆಗೆ ಅಂದ್ಬಿಟ್ಟು ಹೊರ ಉಳ್ತೀನಿ ಅನ್ಕೊ ಹೋದಪ್ಪ ಆರ್ ಕಟ್ಕೊಂಡು.
ಒಡೇದ ಮಾತ್ರ ಅವ್ನು ಗಳಿಗೂ ಕೂತ್ಕೊಳಕಿಲ್ಲ, ಅದು ಇದು ಅನ್ಕೊಂಡು ಬೆಂಟ ಆಡದೆಯ.
ಅಯ್ಯೋ, ಹಂಗಾಗ್ಲಿಲ್ಲ ಅಂದಿದ್ರೆ ಸೌಭಾಗ್ಯ ಮದುವೆ ಸಾಲವ ಎಷ್ಟೋ ತೀರ್ಸಕ್ಕಾಯ್ತಿತ್ತ. ಇನ್ನೂ ಯಾವ ಪಾಟಿ ಸಾಲ ಏರ್ಕೊಂಡು ಕೂತವನೆ. ನನ್ನ ಮಗಂಗೆ ನೆಮ್ಮದಿಲ್ಲಕ್ಕ ಸುಮ್ಕಿರಿ. ಅತ್ತಾಗ ಅವಳಿಗೂ ನೆಮ್ಮದಿಲ್ಲ ಆಯ್ತಾಗೆ, ನಮಗೂ ನೆಮ್ಮದಿಲ್ದಂಗೆ ಆಗೋಯ್ತು.
ಏನು ಆಯ್ಕಿಲ್ಲ ಸುಮ್ಕಿರಮಿ, ಸರಿ ಆಯ್ತದೆ. ಏನು ಒಸಿ ಒತ್ಕೊ ಬಂದಿತ್ತಾ? ಅಲ್ಲಕಲ್ಲಿ ಆ ಪಾಟಿ ಹಣ್ಣು ಅದು ಇದು ಅಂತ ಒತ್ಕೊ ಬಂದದೆ. ಯಾರೇ ಒಂಚೂರು ಕೊಡ್ನಿವಲ್ಲ ನನಗೆ?
ಅದಕ್ಕೆ ಇವಳು ನಿನ್ನ ಸೊಸೆ ಕೊಡ್ನಿಲ್ವಾ?
ಏ, ಒಂಚೂರು ಕೊಡ್ನಿಲ್ಲ. ಹಂಗೂ ಸೋಬಂಗೆ ಅಂದೆ ಅವ, ಅದೇನು ನಿನ್ನ ಗಂಡ ತತ್ತಲ್ಲ, ಒಂಚೂರು ಕೊಡ್ಲಾ ಇಲ್ಲಿ ಅಂತ ಅಂದೆ. ಅಪ್ಪ ಅದಕ್ಕೆ ಕೈಲಿ ಕವರ್ ಕೊಟ್ಟಿನಿ ಕಣಪ್ಪ, ಸುಮ್ಕಿರಪ್ಪ ಇಸ್ಕೊಡ್ತೀನಿ ಅಂದ್ಲು. ಇನ್ನು ಅಡುಗೆ ಪಡ್ಗೆ ಊಟ ಗೀಟ ಅಂದ್ರೆ ಅತ್ತಾಗ ಅಡ್ಗೆನಾಗೋದ್ಲು. ಇನ್ನು ಮಾರನೇ ಕೊಟ್ಟಾಳೇನೋ ಅಂದರೆ ಕೊಡ್ನೇ ಅಲ್ವಲ್ಲ ಇವಳು. ಹಿಂಗ ಬುದ್ಧಿ ಕಲಿತು ಹೆಂಗ್ಸು.
ಸಿಕ್ಕ ಸುಮ್ಮನಿರಿ ನೀವು, ಏನು ಅನ್ಬೇಡಿ. ನೋಡು, ಮಗ ಹಳಿ ಮೈ ತಂದಿರೋದಕ್ಕೆ ಹಿಂಗೆ ಆಡ್ತಾರೆ ಅನ್ಕೊಳಕ್ಕಿಲ್ವಾ? ಸುಮ್ಮನಿರತ್ತಾಗೆ, ತಿಂದ್ರೆ ತಿನ್ಕೊಳ್ಳಂತೆ. ನನಗೂ ಸೋ ಕೊಡ್ನಿಲ್ಲ. ಆ ಪಾಟಿ ಕವರಲ್ಲಿ ಒಸಿ ತಂದಿತ್ತ, ಅದೇನು ತಂದಿತ್ತು ಅಂತಾನು ಹೇಳಲಿಲ್ಲ ಪುಣ್ಯತ್ಕಿದ್ದಿ. ತಗೊಂಡೋಗಿ ಮಡಿಕೊಂಡು.
ಅಯ್ಯೋ, ಅವು ಕಲ್ತಿರೋ ಬುದ್ಧಿ ಎಲ್ಲಿ ಬಿಟ್ಟವು? ತಿನ್ಲಿ ಬವ್ವ, ಏನು ಯಾರು ತಿಂದ್ರು ಮಣ್ಗೆ ಬಾ ಆತಗೆ. ಕೊಡೋಕೆ ಕೈ ಬರಕಿಲ್ಲ. ರಾತ್ರಿ ಏನು ಒಂದು 2 ಕೆಜಿ ಅಷ್ಟು ಬಾಡ್ ಬಿದ್ದಿತ್ತಿಲ್ವ?
ದೊಡ್ಡ ಹುಂಜ ಸುಮಾರಾಗಿ ಬಿದ್ದಿತ್ತು, ಒಂದು 2-2.5 ಕೆಜಿನೇ ಬಿದ್ದಿತ್ತೇನೋ ಮಾಂಸ.
ನನಗೆ ಒಂದು 2 ಲೀಟ್ರ್ ರೆಕ್ಕೆ ಪುಕ್ತಂಗಿರೋ ಹಾಕಿದ್ಲು. ಆಮೇಲೆ ಒಂದೆರಡು ಮೂಳೆ ಬೆರಕೆಗಿರೋ ಒಂದು ಎರಡು ಪೀಸು, ನಾಲ್ಕೇ ಪೀಸು. ನಾನು ಇನ್ನೊಂದು ಸಾರು ಬಿಡ್ತಾಳದಾಗೆಲ್ಲ ತಂದು ಹಾಕಳೇನೋ ಅಂತ ಅನ್ಕೋತೀನಿ, ಬರೀ ಸಾರು ತಂದು ಬಿಡ್ತಾವಳೆ.
ಕೈ.
ಬರಕಿಲ್ಲ ಸುಮ್ಕಿರಿ ಅತ್ತಾಗಿ, ಏನೋ ತಿನ್ಕೊಳ್ಳತ್ತಾಗಿ. ನನಗೂ ನಾನೇನು ನಂಗೊಂದು ಗುಂಡ್ಕಾಯಿನೂ ಒಂದು ತೊಳೆನೂ ಹಾಕಿದ್ಲು, ಒಂಚೂರು ಹೆಸ್ರು ಬಿಡ್ಸ್ಕೊಂಡೆ, ಒಂದು ಕೋಳಿ ತಲೆನೂ ಒಂದು ಕಾಲನ್ನೂ ಹಾಕಿದ್ಲು. ಅಷ್ಟೇ, ಇನ್ನೂ ಏನು ಹಾಕ್ಲಿಲ್ಲ. ಇನ್ನು ನಾನು ನಿಮ್ಗೆ ಗೊತ್ತಲ್ಲ, ನಾನು ಜಾಸ್ತಿ ತಿನ್ನಕ್ಕಿಲ್ಲ ಅಂದ್ಬಿಟ್ಟು ನಾನು ಹೊತ್ತಿಗೆ ಕೂತ್ಕೊಂಡಿದ್ರೆ ನಾನು ಹಾಕೊಡೋದು ನಿಮಗೆ, ನೀವು ಮುಂದಾಗೆ ಉಣ್ಕೊಬಿಟ್ರಿ.
ಅಯ್ಯೋ, ಏನು ಘಮ ಘಮ ಅಂತಿದ್ದಾವ, ಹೊಟ್ಟೆ ಬೇರೆ ಸಿದ್ದಿತ್ತು, ಕುತ್ಕೊ ಉಂಡೆ. ಇವನಿದ್ದಾಗ ಗಂಡಿದ್ದಾಗ ಹಾಕೊಡ್ತಾಳೆ, ಗಂಡಿದ್ದಾಗ ಹಾಕೊಡ್ತಾಳೆ. ಅವ್ನು ಇಲ್ದೋದಾಗ ಇಕ್ಕ ಕೈ ಬರಕ್ಕೆ ಬರೋಕೆ ಅದೇನು ಬುದ್ಧಿ ಕಲ್ತಿದ್ದವಳ ಕಾಣಕನಪ್ಪ.
ಅಯ್ಯೋ ಸಿಕ್ಕರೆ ಸುಮ್ಮನಿರಿ, ಕೇಳಿ ಗೆಲ್ಸ್ಕೊಂಡಳು. ಅದು ಯಾಕೆ ಬೇಕು ಏನು ಅನ್ನಕ್ಕೆ ಹೋಗ್ಬೇಡಿ ನೀವು.
ಓ, ನಾನೇನು ಮಾತಾಡೋಣವ? ಏನು ಮಾತಾಡೋಕ್ಕಿಲ್ಲ. ಹ್ಞೂ, ನಾವೇನು ಇನ್ನೆಲ್ಗೋಗುಂಡವು? ಹಾಂ, ಅವಳಾರೆ ಮೂರು ಮೂರು ದಿವ್ಸಕ್ಕೆ ಅಪ್ಪನ ಮನೆ ಅಪ್ಪನ ಮನೆ ಅನ್ಕೊ ಹೋಯ್ತಾಳೆ, ಅಲ್ಲಿ ಉಣ್ತಾಳೆ. ಹಾಂ, ನಮ್ಗೆ ಅಚ್ಚುಕಟ್ಟಾಗಿ ಹಾಕಿ ಇಕ್ಕಕ್ಕಿಲ್ವಲ್ಲ. ಅಯ್ಯೋ ಹೋಗು, ಅದೇನು ಬುದ್ಧಿ ಕಲ್ತಿದ್ದಾವ.
ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರಿ, ತಿನ್ನೋಣ ಬಾಯಿ ಬಿಡಿ ಅತ್ತಾಗೆ, ತಿನ್ಕ ಉಣ್ಕೊಂಡು ಚೆನ್ನಾಗಿರ್ಲಿ, ಏನು ಕೇಳಕ್ಕೆ ಹೋಗ್ಬೇಡಿ.
ಅದಕ್ಕೆ ಒಂಚೂರು ಊಟ ಬಡೋದು ಅನ್ಕೊಂಡ್ರೆ ಈಗಲಾರೆ ಅಚ್ಚುಕಟ್ಟಾಗಿ ಈಗ ಹಾಕಿ ಕಳೆನೂ ಅಲ್ವಾ?
ಹಾಕಿದ್ರೆ ಉಣ್ಣು, ಇಲ್ವಾ ಬರೀ ಹೆಸ್ರು ಬಿಟ್ರು ಸುಮ್ಮನೆ ಉಂಡ್ಬಿಟ್ಟು ಎದಾಳು. ಹಂಗೆ ಹಿಂಗೆ ಏನು ಬೇಡ, ಮೊದಲೇ ಹಾಕಿಲ್ಲ.
ಆಗ ಏಟೊತ್ತಾಗಿದ್ದದಮ್ಮಿ, ಒಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕೆ ಹಿಂಗೆ ಆಡ್ತಾರಲ್ಲ ಮನೆ ಒಳಗೆ, ಏನು ಹೊಲ್ತಕೋ ಕೆಲಸ ಮಾಡ್ಯಾಳ ಇವಳು.
ನಿನ್ಗೆ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳಕ್ಕೆ ಅದೇನು ಆಸೆಯ ಕಣೆ ಏನೋ ಕಣೆ ನಿನಗೆ. ಸರಿ ತಡೀರಿ, ಇವು ಜಯಕಮ್ಮ ಅಂತ ತಕೊಂಡು ಓಟ್ ಬರ್ತೀನಿ.
ಯಾಕೆ?
ರಾಗಿ ಹೇಳಿದೆ, ಆಲ್ಸ್ಕೊ ಬರ್ತೀನಿ, ಒಂದು 25,000 ರಾಗಿ ಕೊಡಕ ಅಂದಿದೆ.
ಹೋಗಿ ಅಲ್ಸ್ಕೊ ಬರೋಗ್ ಮತ್ತೆ.
ಸರಿ ಮತ್ತೆ ಇಟ್ಟಾದ್ರೆ ಊಟ ಮಾಡ್ತೀರಿ ನೀವು. ನಾನು ನಾನು ಬಂದ್ಬಿಡ್ತೀನಿ, ಆಲ್ಸ್ಕೊ ಬಂದ್ಬಿಟ್ಟು ಅವ್ನಿಗೆ ಊಟ ತಗೊಂಡೋಗ್ಬೇಕು, ಆರ್ ಕಟ್ಟವನಲ್ಲ.
ಹಾಂ, ಸರಿ ಸರಿ, ಹಂಗೆ ಮಾಡು ಮತ್ತೆ. ಮಗ ಆಯ್ತಾ ಅಡ್ಗೆ?
ಅಲಕನ್ ಮಾವ, ಇದಕ್ಕೆ ಹಿಂಗೆ ಅಡ್ಡಿರಿ, ಅಡುಗೆ ಮಾಡ್ಬೇಡ್ದ?
ಹಂಗಲ್ಲ ಕಣ್ ಮಗ, ತಂಗ್ಲ ಹೆಸ್ರದಲ್ಲ, ಒಂದು ಮುದ್ದೆ ಹಿಟ್ಟು ಯಾಕೆ ಇಟ್ಟೋತಾ?
ತಂಗ್ಳಸ್ರು ತಂಗ್ಳಸ್ರು ಇರೋದು ಸರಿ ಕಂತ ಹಾಕಿ ನಿಮ್ದೊಳೆ.
ಓ, ಇದೇನಪ್ಪ ಆರತಿರೋಗೋಯ್ತಾ? ಓ ಸರಿ, ತೊಳ್ಕೊಂತ ಹಾಕು.
ಊಟ ಮಾಡಿ ಮಾವ, ಅದಕ್ಕೆ ಮಾವ ಕೂತಿದ್ದೀರಿ?
ಅಲ್ಲ ಕಣವ್ವ, 2-2.5 ಕೆಜಿ ಬೀಳ್ತಿತ್ತು ಮಾಂಸ. ಅಷ್ಟು ಅಪ್ಪ ಕೋಳಿ ಕೂದಿ ಸಾರು ಮಾಡಿ ಎಂತ ಒಂದೇ ಹೆಸ್ರು ಬಿಟ್ಟಿದೀಯಲ್ಲ.
ಆ ಇನ್ಯಾರು ಉಣ್ಣೋರು ಇಲ್ವಾ? ನೀವು ಒಬ್ರೇ ಇರೋದು, ನೀವು ಒಬ್ರೇ ಉಂಡಿದ್ದು, ನಾವೆಲ್ಲ ಉಣ್ಬಾರ್ದಾಗಿತ್ತ?
ಅಲ್ಲ ಕಣವ್ವ, ಬಾಡ ಆಗ್ತಾರೆ ಸಿಕ್ಕರೆ ಒಂಚೂರು ಹೆಸ್ರುನಾರೇ ಬಿಡವ.
ಸಾರಿಲ್ಲ, ನನ್ನ ತಮ್ಮ ಬರ್ತಾನೆ, ಅವ್ನಿಗೆ ಬೇರೆ ತಿರ್ಗಾ ಏನು ಮಾಡೋದು ಅಂದ್ಬಿಟ್ಟು ಎತ್ ಮಡ್ಗಿವ್ನಿ ಅವನಿಗೆ. ಅಕ್ಕೆ ಒಂದ್ ಹೆಸ್ರು ಮಾಡ್ಬೇಕಂತ ಊಟ ಮಾಡಿ.
ಅಲ್ಲ ಹೊಸಿ ಅಷ್ಟು ಅಪ್ಪ ಕೋಳಿ ಕೂದಿ ನೆನ್ನೆನು ರಾತ್ರಿ ನಾಲ್ಕೇ ನಾಲ್ಕು ಚೂರು ಹಾಕಿದಿ ಚಕ್ಲ ಮುಳೆಯ, ಈಗಲೂ ಒಂದೆರಡು ಚೂರು ಮಾಡ್ಬಿಟ್ಟು ಇಕ್ಕದಲ್ವಾ?
ಓ, ಇದೊಳ್ಳೆ ಸರಿ ಆಯ್ತಲ್ಲ, ಸರಿ ಕಂತ ಹಾಕಿ. ಏನು ನಿಮಗೆ ಇಕ್ಬಿಟ್ರೆ ನಾವು ಏನು ನಾವು ನಾವು ಪರವಾಗಿಲ್ಲ, ನೀವು ಸುಮಾರಾಗೆ ಬುದ್ಧಿ ಕಲ್ತಿದ್ದೀರಿ. ಓ, ನೀವು ತಿನ್ನಕ್ಕೆ ನಿಮಗೆ ಮಾತ್ರ ಬಾಯಿ ಅದೇ, ನಮಗಿಲ್ಲ ಅಲ್ವಾ ಬಾಯಿ?
ನೀನು ಸರಿಯಾದ ಹೆಂಗ್ಸಕ್ಕಂದ್ಬಿಡು, ಯಾವಾಗಲೂ ಕೈ ಬರಕಿಲ್ಲ.
ನನ್ನ ಕೈ ಬರಕಿಲ್ಲ ಹಾಕಕ್ಕೆ, ನಾನು ಮಾಡೋದೇ ಹಿಂಗೆ. ಉಂಡ್ರೆ ಉಣ್ಣಿ, ಉಂಡರೀರಿ. ಓ ಮಾಡ್ಕೊಂಡು ಉಣ್ಣೋಗಿ ಬ್ಯಾರೆನೇ. ನಿಮಗೆ ಅಚ್ಚುಕಟ್ಟಾಗಿ ಅಡ್ಕಕ್ಕೆ ನಾನು ಎಲ್ತಾರನೆ ಎಷ್ಟು ಬಿದ್ದಿತ್ತು? ಒಂದು ಮುಕ್ಕಾಲು ಕೆಜಿ, 1 ಕೆಜಿ ಬಾಡ್ ಬಿದ್ದದೆ, 2.5 ಕೆಜಿ ಬಿದ್ದದೆ ಅಂತಿದ್ದೀರಲ್ಲ ನೀವು. ಹಂಗಾರೆ ಇನ್ಯಾರಿಗೂ ಇಕ್ಕದ್ ಬೇಡವಾ? ಇಕ್ಕೋರ್ ಗೊತ್ತಾಯ್ತದೆ, ನಿಮ್ಗೇನು ಗೊತ್ತಾದದು? ಏನು ಮಾಡ್ಕೊ ಮಾಡ್ಕೊ ನಾನೇ ಉಣ್ಕೋತಾ ಇದ್ದಾನೆ. ಈಗ ನಾನು ತಂಬತ್ತವನಲ್ಲ, ಅವ್ನಿಗೆ ಇಕ್ಬೇಡ್ದೆ. ನಮ್ಮ ಅಕ್ಕನ ಮನೆಗೆ ಹೋಗಿದೆ ಕಣೋ, ಏನು ಇತ್ತಂಗೆ ಏನು ಮಾಡ್ದಂಗೆ ಕಳ್ಸಿದ್ಲು ಅನ್ಸ್ಕೊಂಡಿರ? ನಿಮ್ಮ ಮನ ಮುಚ್ಚಕ್ಕೆ ನಾನು ಎತ್ ಮಡ್ಗಿನಿ. ಇನ್ನೇನು ಹಂಗೆ ಕಳ್ಸು, ಕಾಳು ಸಾರು ಇಟ್ಬಿಟ್ಟು ಕಳ್ಸ್ರು. ನಮ್ಮ ಅಕ್ಕ ಮನೆಗೆ ಹೋಗಿದ್ದೆ, ಕಾಳು ಸಾರು ಉಂಡ್ಬಿಟ್ಟು ಬಂದೆ ಅಂತ ಅನ್ಕೊಳ್ಳ ಒಯ್ದೆ. ಅದಕ್ಕೆ ಎತ್ ಮಡಗಿದ್ದೆ ಒಂದು ನಾಲ್ಕು ಚೂರ, ಅದನ್ನ ಒಂಚೂರು ಸಾರನ್ನ ಒಂಚೂರು ನಾಲ್ಕು ಚೂರು ಬಾಣವೆ. ಓ ಸರಿ, ಏ ನಿಮಗೆ ತಿನ್ನ ಉಣ ಬಾಯಿರೋ ನಿಮ್ಮದೇ ಆಸೆ, ನಮಗೆ ಆಸೆ ಇರಕ್ಕಿಲ್ಲ. ನಾವು ಉಣ್ಣೋದು ಬೇಡ, ತಿನ್ನೋದು ಬೇಡ. ಅಲ್ಲ, ಯಾವಾಗನೇ ಮೋಸ ಮಾಡಿದೆ ನಾನು ಇಕ್ಕ ಬಿಡೋದ್ರಲ್ಲಿ? ನಾನು ಎಷ್ಟು ಹೊಗಳ್ತಾರೆ ಗೊತ್ತಾ ನಮ್ಮ ಕಡೆಯವರೆಲ್ಲವ?
ಆಗ್ತೀಯಲ್ಲ ನಿಮ್ಮ ಕಡೆಯವ್ರಿಗೆ, ಅದಕ್ಕೆ ಅಂತಾರೆ.
ನೋಡಿ ಮಾವ, ಇವೆಲ್ಲ ನಮ್ಗೆ ಇಷ್ಟ ಆಯ್ತಿಲ್ಲ ನಮಗೆ. ಇದೇನು ಹಿಂಗೆ ಮಾತಾಡಿರಿ ನೀವು? ನಿಮ್ಗೆ ಇಕ್ಕ ಬಿಡೋದ್ರಲ್ಲಿ ನಾನೇ ಯಾವಾಗ ನಿಮಗೆ ಮೋಸ ಮಾಡಿದ್ದನು? ಒಬ್ರಿಗೆ ಬಾಯಿ ಅಲ್ವಾ, ಇನ್ಯಾರ ತಿನ್ನಕ್ ಬಾಯಿ ಇದ್ದದ? ಸುಮ್ ತಿನ್ಬಿಟ್ಟು ಹೇಳಿ ಮ್ಯಾಕೆ.
ಹೋಗವ, ಹೋಗು ಹೋಗು, ಉದ್ದಾರಕತೆ ಮನೆ. ತಾನೇ ತಿನ್ಬೇಕು, ತಾನೇ ಉಣ್ಬೇಕು. ಇನ್ನೇನು ಮಿಕ್ತೋರ್ಗೆಲ್ಲ ಬಾಯ್ದದ? ಕೈ ಕೈಗೆ ಬರ್ಬಾರ್ದು ಬಂದ್ಬಿಡ್ತದೆ. ರಾತ್ರಿನೂ ಅಚ್ಚುಕಟ್ಟಾಗಿ ಇಕ್ನಿಲ್ಲ. ಈಗ್ಲಾರ ಸಾರು ಮಡ್ಗಿರ್ತಾಳೆ, ಒಂಚೂರು ಹೆಸ್ರು ಬಿಟ್ಟಿತ್ತು ಬಿಟ್ಟಿದ್ರೆ ನೆಕ್ಕಂದು ಇಟ್ಟು ಉಣ್ಕತ್ತಿತ್ತಿಲ್ವಾ? ಅದೇನು ಬುದ್ಧಿ ಕಲ್ತಿದೆಯೋ ಏನು? ನಿಮ್ಮ ಕಡೆಯವ್ರಿಗೆ ಬಾಯಿ ಇರೋದು, ನಿನ್ನ ತಮ್ಮನಿಗೆ ಬಾಯಿ ಇರೋದು, ನಮಗಿಲ್ಲ.
ಏ, ಇದು ತಂದು ತಲೆ ಮ್ಯಾಗ ಸುರಿದ್ಬಿಡ್ತೀನಿ.
ಅಯ್ಯೋ ಕರ್ಮ, ಇದೇನು ಹಣೆ ಬರ್ಬೋ ನಮಗೆ ಭಗವಂತ.
ಇಟ್ ಮಾಡಿದ್ಲ?
ಓ, ಮಾಡಿದ್ಲು ಕಣವ, ಮಾಡಿದ್ಲು.
ಅದೇ ಸಪ್ಕಿದ್ದೀರಿ.
ಆಗ್ಲೂ ನೋಡು, ಕಾಣ್ತಿಲ್ ಕಣ್ಣು ನೋಡಿ, ಕಾಲಿನ ಹೆಸ್ರು ಬಿಟ್ಟವಳೆ, ಒಂಚೂರು ಬಾಯಿನ ಹೆಸ್ರು ಬಿಡವ ಅಂದ್ರೆ.
ಸಾತಿರೈತಂತೆ ಮಾಡಿದ್ಲಲ್ಲ ಹೆಚ್ಚಾಗಿ, ದಪ್ಪ ದಪ್ಪಲೆಲ್ಲ ಮಾಡಿದ್ಲು ಕಣ್ಮರಿ.
ಅದೇನೋ ತಮ್ಮ ಬಂದನಂತೆ, ತಮ್ಮನ್ಗೆ ಎತ್ತು ಮಡಗಿದಾಳಂತೆ ನೋಡಿ, ಎಷ್ಟು ಮಡಗಿದದು ಅಂತ. ಬಂದನೋ ಬರೋಕಿಲ್ವೋ? ಈ ಹುಡುಗ ಮಾತ್ರ ಬಾಯದ, ನಮಗೆ ಬಾಯಿಲ್ಲ ಅಲ್ವಾ? ಅಯ್ಯೋ ಹಣೆ ಬರ್ವೆ. ಅದ ಮಾಡಿ ಹೆಚ್ಚು ಕಮ್ಮಿ ತಿಂಗಳಾಗದೆ ಬಾಡ್ನೇಸ್ರ. ಆ ಹೆಣ್ಣು ಬಂದಾಗೆ ಅವತ್ತು ಹಬ್ಬ ದಿವ್ಸ ಮಾಡಿದ್ಲು, ಆಗ್ಲಾರ ಬಾಡಾಕುದ. ಆ ಪಾಟಿ ಒತ್ಕೊ ಬಂದಾನೆ. ಅಚ್ಚುಕಟ್ಟಾಗಿ ಮಾಡುವಂದ್ರೆ ಎಲ್ಲನೂ ತುಂಬಿ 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 ಮಡಿಕಂದು ತಿಂತಾಳೆ. ನಾವು ಅಲ್ಲಿ ತಕೋದ್ಮೇಲೆ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅನ್ಕೊಂಡು ತಿಂದು ತಿಂದು ಹೆಂಗವಳೆ ನೋಡು. ಒಂಚೂರು ಸಾರ್ನಾರೇ ಬಿಟ್ಕೊಡು, ನೀವು ಸಾರು ನೆಕ್ಕಂದು ಒಂಚೂರು ಇಟ್ಟು ಉಣ್ಕೊತೀನಿ ಅಂದರೆ ಒಂದೇ ಬಿಟ್ಟು ಕುಣ್ಸಾಳೆ. ಅದು ಯಾರ ಮನೆ ಇಸ್ಕೊಂಬಂದಿದ್ದಾಳೋ ಅದು ಒಳಕ್ಕೂ ಹೋಯ್ತಲ್ಲ ನನಗೆ. ಗದ್ಗದ್ರ ಹೊಡಿತಾ ಕುಂತದೆ, ಸಾರು ಕುಲ್ವಾಗಿದ್ದದ ಉಣ್ಣು ನೋಡ್ಬೇಕಾರೆ.
ಸಿಕ್ಕರೆ ಸುಮ್ಕಿರಿ, ನಾನು ಹೇಳ್ತೀನಿ, ಬಿಟ್ಕೊಡ್ತಾಳೆ ಸುಮ್ಕಿರಿ.
ಹುಡುಗನ ಹೇಳಿ ಹೋಗು, ಬುಟ್ಕೊಬರಕು, ಓಲೆ ಬುಟ್ಕೊಬರಕು ತಕಲೆ. ನೀನು ಕೊಟ್ಟಿರೋ ಸದ್ರಕತ್ತ ಹೋಗು. ನೀನೇ ಬಿಟ್ಟಿದ್ರೆ ಸಾರೇ ಯಾಕೆ ಹಿಂಗೆಲ್ಲ ಬೇಕಾಗಿತ್ತು? ಹೋಗಿ ಬಿಟ್ಕೊಬರಕು, ಒಂದೆರಡು ಚೂರು ಬಾಡಾಕೊಂಡು ಸಾರು ಬಿಟ್ಕೊಬರೋಗಿಲ್ಲಿ. ಅದೇ ಕತೆ, ಅವಳು ಕೈ ಬರಕಿಲ್ಲ ಕಣ ಇಕ್ಕಕ್ಕೆ.
ಅಯ್ಯೋ ಮರೆಯ, ಸುಮ್ ಕೂತ್ಕೋ. ಈಗ ನೋಡಿದ್ರೆ ನನಕ್ಕಿಲ್ಲ, ಸೊಸೆಗೆ ಅಳತೆ ಕೊಡ್ತಾಳೆ ಏನಕ್ಕಿಲ್ವಾ? ಅಯ್ಯ, ನೀನು ಒಳ್ಳೆ ಚೆನ್ನಾಗಂತಿದ್ದಿ ಬಿಡು.
ಏಯ್, ಹೋಗಿ ಬಿಟ್ಕೊಬರೋ ಸಾರ, ನಂಗೆ ಉಣ್ಣಕೈತಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.